ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ರಕ್ಷಿತ ಶವವನ್ನು ತಗೊಂಡು ನೀರಾನೆ ಪ್ರಾಂತ್ಯದ ಕಡೆಗೆ ಭಟ, ಮೆನ್ನ ಮತ್ತು ಅಬ್ಟು ಯಾತ್ರೆಗೆ ಮೆನೆಪ್ಟ ಜೊತೆಗೆ ಬಂದಿದ್ದ ಯಾತ್ರಿಕರೆಲ್ಲರೂ ಹಿಂತಿರುಗಿ ಹೊರಟಿದ್ದಾರೆ. ಹೊರಡ್ತಾರೆ. ದಾರಿನಲ್ಲಿ ಮೆನ್ನ ಅವನಿಗೆ ಶಾಸ್ತ್ರೋಕ್ತವಾಗಿ ಶವಲೇಪನವನ್ನು ಮಾಡ್ತಾನೆ. ಈ ಕಡೆ ಶವ ಕಾಣೆಯಾಗಿರೋದು ಗೊತ್ತಾದ ಮೇಲೆ ಹೇಪಾಟ್ ತನ್ನ ಧರ್ಮಯುದ್ಧವನ್ನು ನೀರಾನೆ ಮೇಲೆ ಸಾರಬೇಕು ಅಂತ ಹೇಳ್ಬಿಟ್ಟು ಒಂದು ದೇವರ ವಿಗ್ರಹವನ್ನು ಕೂಡ ಇಟ್ಕೊಂಡು ತಾನು ಧರ್ಮಯಾತ್ರೆಗೆ ಹೊರಟಿದ್ದೀನಿ ಅಂತ ಹೇಳಿ ನೀರಾನೆ ಪ್ರಾಂತ್ಯದ ಕಡೆಗೆ ಹೊರಡ್ತಾನೆ. ಅವ್ರಿಗೆ ಇವರು ಭೇಟಿ ಆಗದೆ ಇರಬೇಕು. ಹಾಗಾಗಿ ಭಟ ಆದಷ್ಟು ವೇಗವಾಗಿ ತನ್ನ ದೋಣಿಯನ್ನು ಓಡಿಸೋದಕ್ಕೆ ತನ್ನ ಅಂಬಿಗರಿಗೆ ಹೇಳ್ತಾ ಇರ್ತಾನೆ. ಹೋಗ್ತಾ ಇರ್ಬೇಕಾದ್ರೆ ದಾರಿನಲ್ಲಿ ಒಂದು ದೋಣಿ ಸಿಕ್ಕತ್ತೆ. ಆ ದೋಣಿಯವನು ಭಟನ್ಗೆ ಪರಿಚಯದವನು. ನಿಮ್ಮ ಸಂದೇಶವನ್ನು ನಾನು ನೀರಾನೆ ಪ್ರಾಂತ್ಯಕ್ಕೆ ಮುಟ್ಟಿಸಿದ್ದೀನಿ ಅಂತ ಹೇಳಿದಾಗ ಭಟ ಏನು ಮಾತಾಡೋದಿಲ್ಲ. ಆ ದೋಣಿಕಾರ ನೋಡಿದಾಗ ಮೆನೆಪ್ಟನ ಶವ ಇರೋದು ಗೊತ್ತಾಗತ್ತೆ. ಅವನಿಗೆ ಬಹಳ ದುಃಖನೂ ಆಗುತ್ತೆ. ತದ ನಂತರ ಮೆನ್ನ ಹೇಳ್ತಾನೆ, ನೀವು ನಮ್ಮನ್ನು ಕಂಡೇ ಇಲ್ಲ, ಹಾಗಾಗಿ ನಿಮಗೆ ಎದುರಿಗೆ ಯಾರನ್ನ ಸಿಕ್ಕರೆ ನಮ್ಗೆ ಯಾರೂ ಸಿಕ್ಕಲಿಲ್ಲ ಅಂತ ಹೇಳಿ ಅಂತೇಳಿ ಹೇಳ್ತಾನೆ. ಆ ದೋಣಿಕಾರ ಕೂಡ ದುಃಖದಿಂದ ತನ್ನ ಯಾತ್ರೆಯನ್ನು ಮುಂದುವರಿಸ್ತಾನೆ. ಈ ಕಡೆ ಈ ದೋಣಿನಲ್ಲಿ ನಸುಕಿನಲ್ಲಿ ಮೆನ್ನ ಕಣ್ತೆರೀತಾನೆ. ನೀಲ ನದಿಯನ್ನ ಮಂಜು ಮುಚ್ಚಿಕೊಂಡಿರುತ್ತೆ. ಪ್ರತಿ ವರ್ಷನೂ ಕುಯಿಲಿಗೆ ಮುನ್ನ ಹೀಗಾಗೋದು ಬಹಳ ಸರ್ವೇ ಸಾಮಾನ್ಯ ಆಗಿರುತ್ತೆ. ಊರಲ್ಲೂ ಕೂಡ ಎಲ್ಲ ಸಿದ್ಧತೆಗಳು ಮುಗಿದಿರಬಹುದು. ನಾಯಕ ಬಂದ ತಕ್ಷಣ ಸಂಭ್ರಮದ ಕುಯಿಲು ಅಲ್ಲಿ ಪ್ರಾರಂಭ ಆಗಬೇಕು. ಆದರೆ ಇನ್ನು ಸಂಭ್ರಮ ಅಲ್ಲಿ ಎಲ್ಲಿರುತ್ತೆ? ಮಂಜು ಕರಗಲಿಕ್ಕೆ ಸ್ವಲ್ಪ ಸಮಯ ಬೇಕು. ಹಾಗೇನೆ ಈ ದುಃಖ ಕರಗಕ್ಕೂ ಕೂಡ ಸಮಯ ಬೇಕು ಅಂತ ಭಟ ಅಂದ್ಕೊಳ್ತಾನೆ. ಈಗ ವೇಗವಾಗಿ ಮುಂದುವರಿಯೋದು ಅಪಾಯ, ಏಕೆಂದರೆ ದಾರಿನೇ ಕಾಣಿಸ್ತಾ ಇಲ್ಲ ನೀರಲ್ಲಿ. ಅಂಬಿಗರು ಹಣತೆಯನ್ನು ಹಚ್ತಾರೆ. ಮುಂದೆ ಸಾಗೋದ್ರ ಬದಲು ದಡವನ್ನು ಮುಟ್ಟಿ ಬೆಳಗಿನ ಕ್ರಿಯೆಯನ್ನು ಮುಗಿಸೋದು ಒಳ್ಳೆಯದು ಅಂತ ಕೂಡ ಭಟ ನಿರ್ದೇಶನ ಕೊಡ್ತಾನೆ. ಮತ್ತೆ ಸ್ವಲ್ಪ ಹೊತ್ತು ಅವ್ರು ಇಳಿದು ಆ ನಂತರ ಪ್ರಯಾಣವನ್ನು ಮುಂದುವರ್ಸೋಕ್ಕೆ ಸಿದ್ಧರಾಗೋ ಹೊತ್ತಿಗೆ ಮಂಜಿನ ಪರದೆ ಸರಿತಾ ಇರುತ್ತೆ. ಕೊಳದಲ್ಲಿ ಮಿಂದು ಎದ್ದು ಬಂದವನಾಗೆ ರಾ ಬೆಳಗ್ತಾ ಇರ್ತಾನೆ. ಇಬ್ಬನಿ ಸುರಿದು ಮೆನೆಪ್ಟಾನ ದೇಹದ ಎಲ್ಲ ಒದ್ದೆ ಆಗಿರುತ್ತೆ. ಮೆನ್ನ ಬಟ್ಟೆಯಿಂದ ಆ ರಕ್ಷಿತ ಶವವನ್ನ ಒರೆಸ್ತಾನೆ. ಸ್ನಾನ ಆಯಿತು ನಾಯಕರಿಗೆ ಅಂತಾನೆ. ಭಟಾನ್ ಕಡೆಗೆ ನೋಡ್ಬಿಟ್ಟು, ಕೊಳಲಿನಲ್ಲಿ ಯಾವ ಬೇಕಾದರೂ ನುಡಿಸಬಹುದಲ್ವಾ ಅಂತ ಕೇಳಿದಾಗ ಮೆನ್ನಯ್ಯ, ಮೆಂಫಿಸಲ್ಲಿ ನೀವು ಇನ್ನು ಯಾರೊಡನೆ ಮಾತಾಡಲಿ ಅಂತ ಹಾಡಿದ್ ಕೇಳಿದ್ಮೇಲೆ ನನ್ನ ಕೊಳಲಲ್ಲಿ ಆ ಹಾಡು ಬಾರಿಸ್ಬೇಕು ಅಂತ ನಂಗೆ ತುಂಬಾ ಅನ್ನಿಸ್ತಿತ್ತು ಅಂತ ಹೇಳ್ತಾನೆ. ಸಾವು ನನ್ನ ಮುಂದಿದೆ ಇವತ್ತು ಅನ್ನೋದು ಅಷ್ಟೊಂದು ಶೋಕಪೂರ್ಣ ಅಲ್ಲ ಅಂತ ಹೇಳ್ಬಿಟ್ಟು ಭಟ ದೋಣಿಯ ಅಮನ್ ದೇವರ ಮೂಲೆಯಲ್ಲಿ ಇಟ್ಟು ತನ್ನ ಕೊಳಲನ್ನು ಎತ್ಕೊಳ್ತಾನೆ. ನೀವು ಒಂದೊಂದೇ ಸಾಲು ಹೇಳ್ತಾ ಹೋಗಿ, ನಾನು ಬಾರಿಸ್ತೀನಿ ಅಂತ ಮೆನ್ನನಿಗೆ ಹೇಳ್ತಾನೆ. ಅದು ಉತ್ಸಾಹದ ಧ್ವನಿ ಆಗಿರೋದಿಲ್ಲ, ಬರೀ ದುಃಖದ ಪ್ರಲಾಪ. ಆದರೂ ಕೂಡ ಈ ದುಃಖವನ್ನ ಸ್ವಲ್ಪ ಶಮನಗೊಳಿಸೋಕ್ಕೆ ಸಹಕಾರಿ ಅಂತ ಅವರಿಬ್ರು ಅಂದ್ಕೊಳ್ತಾರೆ. ಸಾವು ನನ್ನ ಮುಂದಿದೆ ಇಂದು ಅಂತ ಹೇಳ್ಬಿಟ್ಟು ಮೆನ್ನ ಹೇಳ್ತಾನೆ. ಭಟ ಕೊಳಲಿನ ತೂತುಗಳ ಮೇಲೆ ತನ್ನ ಬೆರಳುಗಳನ್ನ ಓಡಿಸ್ತಾನೆ. ಮೆನ್ನ ಹೇಳ್ತಾ ಹೋಗ್ತಾನೆ, ಸಾಂಬ್ರಾಣಿ ಸೂಸೋ ಸುವಾಸನೆಯಂತೆ, ಬಿರುಗಾಳಿಯ ದಿನ, ಮಂಜು ಮುಸುಕಿದ ದಿನ, ಹಡಗಿನ ಹಾಯಿಯ ಕೆಳಗೆ ಕುಳಿತವನಂತೆ, ಹೀಗೆ ಒಂದೊಂದೇ ಪದ್ಯದ ಸಾಲುಗಳನ್ನ ಮೆನ್ನ ಹೇಳ್ತಾ ಹೋಗ್ತಾನೆ. ಭಟ ಆ ಪದಗಳನ್ನು ಪೂರ್ತಿಯಾಗಿ ತನ್ನ ಕೊಳಲಲ್ಲಿ ಬಾರಿಸ್ತಾ ಹೋಗ್ತಾನೆ. ಹಾಡಿನ ಕೊನೆಯ ಸಾಲನ್ನು ಹೇಳಿದ ನಂತರ ಭಟ ಹೇಳ್ತಾನೆ, ದಿನ ಕಳೀತಾ ಕಳೀತಾ ಶೋಕಭಾರ ಕಮ್ಮಿ ಆಗಲೇಬೇಕು, ಗಾಯ ಮಾಯಲೇಬೇಕು ಅಂತ ಹೇಳ್ಬಿಟ್ಟು. ಈ ಕಡೆ ಆ ಹೇಪಾಟನ ದೋಣಿಗಳು ಬೇಗ ಕಡಿಮೆ ಆಗಿರುತ್ತೆ. ಏಕೆಂದರೆ ಮಂಜು ಕವಿದಿರುತ್ತೆ ಬೆಳಗ್ಗೆ, ಮಹಾ ಅರ್ಚಕನ ಸ್ನಾನಕ್ಕೆ, ಅಡುಗೆಗೆ, ಇವಕ್ಕೋಸ್ಕರ ಆ ದೋಣಿಗಳು ದಡವನ್ನು ಸೇರುತ್ತೆ. ಸೇರಿದಾಗ ಬಕೀಲ ಇವ್ರ ಜೊತೆಗೆ ಬರ್ತಿದ್ದಂತಹ ಒಂದು ಹೇರು ದೋಣಿಯವರನ್ನ ಹೀಗೆ ಎಳಿತಾನೆ. ಹೇರು ದೋಣಿ ಅಂದರೆ ಸಾಮಾನು ಸರಂಜಾಮುಗಳನ್ನು ಹೊತ್ತಂತಹ ಒಂದು ಗೂಡ್ಸ್ ಗಾಡಿ ಥರದ್ದು. ಅವ್ರ ಮೇಲೆ ವಿನಾಕಾರಣ ತನ್ನ ಚಾವಟಿಯ ರುಚಿಯನ್ನು ತೋರಿಸ್ತಾನೆ. ಅದರಲ್ಲಿದ್ದಂತಹ ದಾಸದಾಸಿಯರಿಗೆ, ಯೋಧರಿಗೂ ಕೂಡ ತನ್ನ ಚಾವಟಿಯಿಂದ ಬಾರಿಸ್ತಾ ಇರ್ತಾನೆ. ಅವನಿಗೆ ತನ್ನ ಒಂದು ದೊಡ್ಡಸ್ತಿಕೆಯನ್ನು ತೋರಿಸ್ಬೇಕು ಅನ್ನೋದು ಮುಖ್ಯ ಆಗಿರುತ್ತೆ. ಹೇರು ದೋಣಿಗಳಲ್ಲಿ ಸಾಮಾನುಗಳ ಭಾರ ಹೆಚ್ಚಾಗಿರೋದ್ರಿಂದ ಅವು ಮಿಕ್ಕ ದೋಣಿಗಳ ಥರ ತುಂಬ ವೇಗವಾಗಿ ಹೋಗೋದು ಸ್ವಲ್ಪ ಕಷ್ಟವಾಗಿರುತ್ತೆ. ಇದನ್ನೆಲ್ಲ ಶಿಬಾಳ ಗಂಡ ನೋಡ್ತಾನೆ. ಅವನು ಕೂಡ ಈ ಹೇರು ದೋಣಿನಲ್ಲಿ ಇರ್ತಾನೆ. ಇವನಿಗೆ ಸರಿಯಾಗಿ ಒಂದು ಪಾಠ ಕಲಿಸ್ಬೇಕು ಅಂತ ಅನ್ಕೋತಾ ಇರ್ತಾನೆ. ಕೊನೆಗೆ ಬೇಡ, ಇದು ದುಡುಕಿನ ವರ್ತನೆ ಆಗತ್ತೆ, ಪ್ರಯೋಜನ ಇಲ್ಲ ಈಗ ಅಂತ ಅಂದ್ಕೊಂಡು ಸುಮ್ಮನಾಗ್ತಾನೆ. ಮಹಾ ಅರ್ಚಕ ತನ್ನ ಪೀಠದ ಎದುರು ಕೂತ್ಕೊಂಡು ಉಪಹಾರ ಸ್ವೀಕರಿಸ್ತಾ ಇರ್ತಾನೆ. ಎದುರುಗಡೆ ದಿಕ್ಕಿಂದ ಒಂದು ಅಂದ್ರೆ ಮತ್ತೊಂದು ಹೇರ್ ದೋಣಿ ಬರ್ತಾ ಇರೋದು ಕಾಣುತ್ತೆ. ಹೇಪಾಟ್ ಬಕೀಲನಿಗೆ ಸೂಚನೆ ಕೊಡ್ತಾನೆ, ಏಯ್ ನಿಲ್ಲು, ಹತ್ರ ಬಾ ಅಂತ ಆ ದೋಣಿಕಾರನಿಗೆ ಬಕೀಲ ಕೂಗಿ ಸನ್ನೆ ಮಾಡಿ ಹೇಳ್ತಾನೆ. ಆ ದೋಣಿ ಹತ್ರ ಬರುತ್ತೆ. ದೋಣಿಕಾರನು ಅವನನ್ನು ಅನುಸರಿಸಿ ಅಂಬಿಗರು ಇದ್ದಲ್ಲೇನೆ ಮಂಡಿ ಊರ್ತಾರೆ. ಏಕೆಂದ್ರೆ ಎದುರುಗಡೆ ಇದ್ದಿದ್ದು ಧರ್ಮಗುರು ಮತ್ತು ದೇವತಾ ಮೂರ್ತಿ. ಕೈ ಬಾಯಿಗಳ ಕೆಲಸವನ್ನ ಮುಂದುವರಿಸ್ತಾನೆ, ಅಂದ್ರೆ ತಿಂತಾನೆ. ಹೇಪಾಟ್ ಹೇಳ್ತಾನೆ, ಏ ಕೇಳೋ ಅಂತ. ಬಕೀಲ ಕೇಳ್ತಾನೆ, ಏಯ್ ಶವ ತಗೊಂಡು ಹೋಗ್ತಿದ್ದ ಒಂದು ದೋಣಿ ದಾರಿಯಲ್ಲಿ ಸಿಕ್ತೇನ್ರೋ ಅಂತ ಕೇಳಿದಾಗ ಆ ದಂಡನ್ನ ಬಕೀಲನನ್ನ ನೋಡ್ತಾ ದೋಣಿಕಾರ ಹೇಳ್ತಾನೆ, ಇಲ್ಲ ದಂಡನಾಯಕರೇ, ಆ ಮಂಜಲ್ಲಿ ಶವನೂ ಕಾಣೆ, ಜೀವಂತ ಮನುಷ್ಯರನ್ನು ಕಾಣೆ ಅಂತ ಹೇಳಿದಾಗ, ಏಯ್ ಹುಷಾರು, ನಿಜ ಹೇಳು, ನಿನ್ನೆ ಹಗಲು ಯಾರು ಸಿಕ್ಲಿಲ್ವಾ ನಿನಗೆ ಅಂದಾಗ ಇಲ್ಲ ದಂಡನಾಯಕರೇ ಅಂತ ದೋಣಿಕಾರ ಸ್ಪಷ್ಟವಾಗಿ ಹೇಳ್ತಾನೆ. ತಾನು ಭಟ ಬಳಗದವನ್ನ ಮತ್ತು ನಾಯಕನ ರಕ್ಷಿತ ಶವವನ್ನು ನೋಡಿದ ನೆನಪಿದ್ರೂ ಕೂಡ ಬೇಕಂತಾನೆ ನನಗೆ ಗೊತ್ತಿಲ್ಲ, ಯಾರು ಸಿಕ್ಕಿಲ್ಲ ಅಂತ ಕೂಡ ಹೇಳ್ತಾನೆ. ಹೇ ಪಾಟ್, ಸಿಟ್ಟಿನಿಂದಲೇ ತೊಲಗು ಇಲ್ಲಿಂದ ಅಂತ ಕೈ ಸನ್ನೆ ಮಾಡ್ತಾನೆ. ಬಕ್ಕಿಲ ಕೂಡ ಅವನ ಸನ್ನೆಗೆ ಅನುಸಾರವಾಗಿ ಹೊರಡು ಅಂತ ಹೇಳ್ತಾನೆ. ದೋಣಿಕಾರ ಅಂಬಿಗರು ಎಲ್ಲರೂ ಎದ್ದು ನಿಂತು ಮತ್ತೊಮ್ಮೆ ತಲೆಬಾಗಿ ನಮಿಸಿ ಅಲ್ಲಿಂದ ಹೊರಡ್ತಾರೆ. ದೋಣಿಕಾರ ಚುಕ್ಕಾಣಿ ಕೈಗೆ ತಗೊಂತಾನೆ, ಅಂಬಿಗರು ಹುಟ್ಟಾಕ್ತಾರೆ. ಇನ್ನು ಈ ಕಡೆ ಭಟ ಅಬ್ಟು ಯಾತ್ರಿಕರ ಜೊತೆಗೆ ಮೆಂಫಿಸ್ಗೆ ಹೋದಾಗ ಏನು ವೇಗ ಇತ್ತು, ಈಗಲೂ ಅದೇ ವೇಗ. ಈಗ ಅದೇ ವೇಗ ಅನ್ನೋಕ್ಕಿಂತ ಸ್ವಲ್ಪ ಹೆಚ್ಚಾಗಿ ಅವರ ದೋಣಿಗಳು ವೇಗವಾಗಿ ಹೋಗ್ತಾ ಇರುತ್ತೆ. ದಂಡಯಾತ್ರೆಯ ದೋಣಿಗಳು ತಮಗಿಂತ ಒಂದು ದಿನದ ಮಟ್ಟಿಗಾದರೂ ಹಿಂದಿರುತ್ತೆ ಅಂತ ಭಟ ತರ್ಕಿಸಿರ್ತಾನೆ. ಆದ್ರೆ ಅವನ ಲೆಕ್ಕ ತಪ್ಪಾಗಿರುತ್ತೆ. ಯಾಕೆಂದ್ರೆ ಮಹಾ ಅರ್ಚಕನ ದೋಣಿಯ ಸೆಳೆತ ಮತ್ತು ಅದರ ಸಾಮರ್ಥ್ಯದ ಪರಿಚಯ ಅವನಿಗೆ ಇರೋದಿಲ್ಲ. ಮೆನ್ನನಿಗೂ ಅದರ ಬಗ್ಗೆ ಒಂದು ಅಂದಾಜು ಇರೋದಿಲ್ಲ. ಮೂರು ದೋಣಿಗಳಲ್ಲೂ ಕೂಡ ಅಂಬಿಗರನ್ನ ಆಗಾಗ್ಗೆ ಬದಲಾಯಿಸ್ತಾ ಇದ್ದಿದ್ರಿಂದ ಹೊಸ ಅಂಬಿಗರು ಸಾಕಷ್ಟು ಶಕ್ತಿಯಿಂದ ಅವರು ದೋಣಿಯನ್ನು ವೇಗವಾಗಿ ನಡೆಸ್ತಿದ್ದಿದ್ರಿಂದ ಈ ಎರಡು ದೋಣಿಗಳ ಮಧ್ಯೆ ಇದ್ದಂತಹ ಒಂದು ಅಂತರ ಕಡಿಮೆ ಆಗ್ತಾ ಬಂದಿರುತ್ತೆ. ಕೊನೆ ದೋಣಿಲಿ ಅಂದ್ರೆ ಹೇರು ದೋಣಿಲಿ ಇದ್ದಂತಹ ಶೀಬಾಳ ಗಂಡ ಸಣ್ಣ ಪುಟ್ಟ ಪ್ರಯತ್ನಗಳನ್ನ ಮಾಡಿ ವೇಗ ಏನಾದರೂ ಮಾಡಿ ಕಡಿಮೆ ಮಾಡಬೇಕು ಅಂತ ಸಾಧ್ಯವಾದಷ್ಟು ನಿಧಾನವಾಗಿ ಓಡಿಸೋಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಆ ದೋಣಿಗಳನ್ನ ಬಿಟ್ಟು ಮಿಕ್ಕ ದೋಣಿ ಹೋಗೋ ಹಾಗಿಲ್ಲ. ಹಾಗಾಗಿ ಅವು ತಮ್ಮ ವೇಗವನ್ನ ಕುಂಠಿತಗೊಳಿಸ್ಕೋಬೇಕಾಗತ್ತೆ. ಆದ್ರೆ ಇದರಿಂದ ವೇಗ ಬಹಳ ಕಡಿಮೆ ಏನೂ ಆಗೋದಿಲ್ಲ. ಜೊತೆಗೆ ಹೇರು ದೋಣಿಯವರಿಗೆ ಪೆಟ್ಟುಗಳು ಕೂಡ ಬೀಳೋಕೆ ಪ್ರಾರಂಭ ಆಗುತ್ತೆ ಬಕ್ಕೆಲನಿಂದ. ಆರಂಭದಲ್ಲಿ ಬಟಾನ ದೋಣಿಗೂ ದಂಡಿಗೂ ಮಧ್ಯೆ ಅರ್ಧ ಇರುಳು ಅರ್ಧ ಹಗಲಿನ ಅಂತರ ಇರುತ್ತೆ. ಕ್ರಮೇಣ ಆ ಅಂತರ, ಆ ಸಮಯ ಎರಡು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಆವತ್ತಿನ ದಿವಸ ರಾತ್ರಿ ಅರ್ಚಕನಿಗೆ ಬಕ್ಕಿಲ ಹೇಳ್ತಾನೆ, ನಾಳೆ ಕತ್ಲಾಗಕ್ಕೆ ಮುಂಚೆ ಅಥವಾ ಇನ್ನು ಸ್ವಲ್ಪ ಮುಂಚೆನೆ ಅಂದ್ರೆ ಮಧ್ಯಾಹ್ನದ ಹೊತ್ತಿಗೆ ನಾವು ಅಲ್ಲಿದ್ರೆ ಆಕ್ರಮಣ ಮಾಡೋದು ಸುಲಭ ಆಗುತ್ತೆ ಅಂತ ಹೇಳಿದಾಗ, ಸರಿ ಆಯ್ತು, ಬೆಳಗ್ಗೆ ದಂಡೆಲ್ಲ ಊಟಕ್ಕೆ ಕೂತಾಗ ನಾನು ಮಾತಾಡ್ತೀನಿ ಅಂತ ಮಹಾ ಅರ್ಚಕ ಹೇಳ್ತಾನೆ. ಈ ಕಡೆ ಈ ಸಂವಾದ ನಡೆಯೋ ಅಷ್ಟೊತ್ತಿಗೆ ಆ ಕಡೆ ಬಟಾನ ದೋಣಿ ಮೊಸಳೆ ಪಾಂದದ ಹತ್ರಕ್ಕೆ ಬಂದಿರುತ್ತೆ. ಅದನ್ನು ದಾಟ್ಬಿಟ್ರೆ ಇವರ ನಾಡು ಅಂದ್ರೆ ನೀರಾನೆ ನಾಡು ಪ್ರಾರಂಭ ಆಗತ್ತೆ. ಮೊಸಳೆ ಪ್ರಾಂತ್ಯವನ್ನು ದಾಟಿ ನೀರಾನೆ ಪ್ರಾಂತ್ಯದ ಕಡೆಗೆ ಇವರು ಹೊರಡ್ತಾ ಇರ್ತಾರೆ. ಈ 4 ದಿನಗಳಲ್ಲಿ ಮರುಹುಟ್ಟಿನ ಕಡೆಗೆ ಸಾಗಿದ್ದ ನಾಯಕನ ರಕ್ಷಿತ ಶವವನ್ನ ಎದುರುಗಡೆ ಇಟ್ಕೊಂಡು ಬಾಳೋದನ್ನ ಅವರು ಕಲಿತಾ ಇರ್ತಾರೆ. ರೂಢಿಯಾಗಿದ್ದ ಆ ಬದುಕಿನಿಂದ ಭಿನ್ನವಾದದ್ದು ಇನ್ನೂ ಇದೆ ಅಂತ ಕೂಡ ಅವ್ರಿಗೆಲ್ಲರಿಗೂ ಗೊತ್ತಿರುತ್ತೆ. ರಾ ಉದ್ಸೋ ಅಷ್ಟೊತ್ತಿಗೆ ನಾವು ಊರು ಸೇರ್ತೀವಿ ಅಂತ ಪ್ರಯಾಸದಿಂದ ಭಟ ಈ ಮಾತುಗಳನ್ನ ಆಡ್ತಾನೆ. ಅವನ ಗಂಟ್ಲು ಒಡೆದಂಗಾಗಿರುತ್ತೆ. ಎಲ್ಲರಿಗೂ ದುಃಖ ತುಂಬಿ ತುಂಬಿ ಬರ್ತಾ ಇರುತ್ತೆ. ಇನ್ನು ಯಾರಿಗೂ ನಿದ್ದೆ ಅನ್ನೋದು ಇರೋದಿಲ್ಲ. ಮಗು ಇನ್ನೂ ಆದಷ್ಟು ಹೊತ್ತು ಮಲಗಲಿ, ಅಳದೇ ಇರಲಿ ಅಂತ ಹೇಳ್ಬಿಟ್ಟು ಅಹೂರ ತನ್ನ ಮಗುವನ್ನ ಬೆನ್ನ ಮೇಲೆ ಹಾಕ್ಕೊಂಡು ತಟ್ಟಿ ಮಲಗಿಸ್ತಾ ಇರ್ತಾಳೆ. ಊರು ಹತ್ರ ಬರ್ತಾ ಇರುತ್ತೆ. ಆ ಅರಿವು ಎಲ್ಲರಿಗೂ ಇರುತ್ತೆ. ಎಲ್ಲರಿಗೂ ಎದೆಗಳನ್ನ ಆ ದುಃಖ ಒತ್ತುತ್ತಾ ಇರುತ್ತೆ. ರಾಮರಿಪ್ಟ ಚಡ್ಪಡ್ಸಕ್ಕೆ ಶುರು ಮಾಡ್ತಾನೆ. ಅಮ್ಮನಿಗೆ ಹೇಳಬೇಕು, ಏನು ಹೇಳಬೇಕು, ಹೇಗೆ ಹೇಳಬೇಕು ಅನ್ಕೋತಾ ಇರ್ತಾನೆ. ಇನ್ನು ಭಟ ಹಾಯಿ ಕಂಬಕ್ಕೆ ಆತುಕೊಂಡು ತನ್ನ ಹಣೆಯನ್ನು ಅದಕ್ಕೆ ಒತ್ತಿ ಹಿಡ್ಕೊಂತಾನೆ. ನಮ್ಮ ಜನಕ್ಕೆ ನನ್ನ ಮುಖ ಹೇಗೆ ತೋರಿಸೋದು ಅನ್ಕೊಳ್ತಾನೆ. ಔಟ ಬೆಕ್ ಇವರು ಕೂಡ ಅಳಕ್ಕೆ ಸಿದ್ಧವಾಗಿ ನಿಂತಿರ್ತಾರೆ. ಅಹೂರ ಮೆನೆಪ್ಟಾನ ಮುಖವನ್ನೇ ನೋಡ್ತಾ ಕೂತ್ಬಿಟ್ಟಿರ್ತಾಳೆ. ಉಳಿದೆಲ್ಲರಿಗೂ ಕೂಡ ಮೌನವಾದ ವೇದನೆ. ಮೆನ್ನ ಕೂಡ ಆ ನೋವನ್ನ ಸಹಿಸ್ತಾ ಇರ್ತಾನೆ. ಚುಮು ಚುಮು ನಸ್ಕಲ್ಲಿ ದೋಣಿ ನೀರಾನೆ ಪ್ರಾಂತ್ಯದ ಮುಖ್ಯ ಪಟ್ಟಣದ ದೋಣಿ ಕಟ್ಟೆಯನ್ನ ಸಮೀಪಿಸುತ್ತೆ. ಕಲ್ಲುಗಳಿಂದ ಕಟ್ಟಿದ್ದ ಒಂದು ಆಳೆತ್ತರದ ಪೀಠ ಇರುತ್ತೆ. ಢಾಳವಾಗಿ ಎಡಬಲಗಳಲ್ಲಿ ಉರಿತಿದ್ದ ಪಂಜುಗಳಿರುತ್ತೆ. ಆ ಪೀಠದ ಮೇಲೆ ಹೊಸದಾಗಿ ಬಂದಿದ್ದಂತಹ ಶಿಲ್ಪಿ ನೆಖನ್ ಪೂರ್ತಿ ಮಾಡಿದ್ದ ನೀರಾನಿಯ ಶಿಲಾ ಪ್ರತಿಮೆ ಇರುತ್ತೆ. ಅರೆ, ಇದು ನಮ್ಮೂರು ಹೌದು ಅಲ್ವೋ ಅನ್ನೋ ಸಂದೇಹ ಹಲವರಿಗೆ ಬಂದುಬಿಡತ್ತೆ ಒಂದು ಕ್ಷಣ. ಬಟ ಅಲ್ಲಿ ಬಿಟ್ಟು ಹೋಗಿದ್ದಂತಹ ಒಬ್ಬ ಕಾವಲು ಹುಡುಗ ಬಟ್ಟೆ ಹೊದ್ಕೊಂಡು ಮರದ ಕೆಳಗಡೆ ಮಲ್ಕೊಂಡಿರ್ತಾನೆ. ಜನ ಆಗ್ಲೇ ಎದ್ದಿರ್ತಾರೆ. ಹಲವಾರು ಮನೆಗಳಲ್ಲಿ ದೀಪಗಳು ಕೂಡ ಕಾಣಿಸ್ತಾ ಇರುತ್ತೆ. ಬಟ ನಿಟ್ಟುಸಿರು ಬಿಡ್ತಾನೆ. ದೋಣಿ ನಿಧಾನವಾಗಿ ಕಟ್ಟೆಯನ್ನು ಮುಟ್ಟುತ್ತೆ. ದೋಣಿ ಕಟ್ಟೆಯನ್ನು ಮುಟ್ಟುತ್ತೆ. ಆದರೆ ಯಾರೂ ಇಳಿಯಕ್ಕೆ ಸಿದ್ಧವಾಗಿಲ್ಲ. ಮೆನ್ನನಿಗೆ ಅನ್ಸುತ್ತೆ, ಸುರಕ್ಷಿತವಾಗಿ ಊರು ಸೇರಿದ್ದಾಯಿತು. ದುರ್ಘಟನೆಯ ಘೋರ ಸ್ವರೂಪ ಈಗ ಅವರನ್ನೆಲ್ಲ ಅಣಕಿಸ್ತಾ ಇದೆ. ಮಂಕು ಕವಿದ ಹಾಗೆ ಎಲ್ಲರೂ ಮೌನವಾಗಿದ್ದಾರೆ. ಆದರೆ ಬೆನ್ನ ಹಿಂದೆನೆ ಇನ್ನೊಂದು ಅಪಾಯ ಬರ್ತಾ ಇದೆ. ನೀರನ್ನು ಸೀಳ್ಕೊಂಡು ಅದು ಧಾವಿಸಿ ಬರ್ತಾ ಇದೆ. ಇನ್ನು ನಿಧಾನ ಮಾಡಬಾರ್ದು, ನಿಧಾನ ಮಾಡಲೇಬಾರ್ದು ಅಂತ ಅನ್ಕೊಂಡು ತನ್ನ ಕಡೆ ನೋಡ್ತಿದ್ದ ಬಟಾನ್ ಕಡೆ ನೋಡಿ ಮೆನ್ನ ಹೇಳ್ತಾನೆ, ಅಣ್ಣ ಇನ್ ತಡ ಮಾಡೋದು ಬೇಡ ಅಣ್ಣ ಅಂತ ಹೇಳ್ತಾನೆ. ಬಟಾನ್ಗೂ ಕೂಡ ಮೆದುಳಲ್ಲಿ ಅದೇ ವಿಚಾರ ಬರ್ತಾ ಇರುತ್ತೆ, ತಡ ಮಾಡಿದ್ರೆ ತೊಂದರೆ ಬರುತ್ತೆ ಅಂತ. ತನ್ನ ಜನರಿಗೆ ಅವನು ಹೇಳ್ತಾನೆ, ಬೇಗ ಬೇಗ ಇಳಿದ್ಬಿಡಿ ಅಂತ. ಮೆನೆಪ್ಟಾನ ರಕ್ಷಿತ ಶವ, ರಾಮರಿಪ್ಟ, ಮೆನ್ನ, ಬಟ ಇವರನ್ನು ಬಿಟ್ಟು ಮಿಕ್ಕವರೆಲ್ಲರೂ ಇಳೀತಾರೆ. ಇವರ ಪಾದಗಳೆಲ್ಲ ಕಟ್ಟೆ ಕಲ್ಲುಗಳಿಗೆ ಅಂಟ್ಕೊಂಡ್ವಾ ಅನ್ನೋ ಹಾಗೆಲ್ಲ ನಿಂತು ಬಿಟ್ಟಿರ್ತಾರೆ. ಜೋಲು ಮೋರೆ ಹಾಕ್ಕೊಂಡು ಮೆನಪ್ಟ ಅಣ್ಣನನ್ನೇ ನೋಡಿಕೊಂಡು ಕಣ್ಣಲ್ಲಿ ನೀರು ತುಂಬ್ಕೊತಾ ಇರ್ತಾರೆ. ಮೆನ್ನ ಇದೆಲ್ಲ ನೋಡ್ತಾನೆ. ಇವರೀಗ ಗಟ್ಟಿಯಾಗಿ ಅಳಕ್ ಶುರು ಮಾಡ್ತಾರೆ. ಧ್ವನಿ ತೆಗೆದು ಅತ್ತೆ ಬಿಡ್ತಾರೆ ಅಂತ ಅನ್ಕೊಳ್ತಾನೆ. ಪ್ರಯಾಣದ ಉದ್ದಕ್ಕೂ ಘಾಸಿಗೊಂಡು ಮುದುಡಿ ಬಿದ್ದಿದ್ದ ದುಃಖದ ಹಕ್ಕಿ ಈಗ ಕಟ್ಟೆ ತಲುಪಿದ ಮೇಲೆ ಚಡಪಡಿಸಕ್ಕೆ ಶುರು ಆಗತ್ತೆ. ಅದರಿಂದ ಆಕ್ರಂದನ ಹೊರಡುತ್ತೆ ಅಂತ ಅನ್ಕೊಳ್ತಾನೆ.
ಹಾಗೆ ಆಗತ್ತೆ. ಅಹೂರ ಮೊದಲ ಬಾರಿಗೆ ತಲೆ ಕೂದಲನ್ನ ಹಿಡಿದು ಎಳ್ಕೊಳ್ತಾಳೆ, ಎದೆಗೆ ಹೊಡ್ಕೊಂತಾಳೆ, ರೋದ್ಸಕ್ಕೆ ಶುರು ಮಾಡ್ತಾಳೆ. ಅಣ್ಣ ಅಯ್ಯೋ, ಅಣ್ಣ ಅಯ್ಯೋ ಅಂತ ಕೂಗ್ಕೊಳ್ಳೋಕೆ ಶುರು ಮಾಡ್ತಾಳೆ. ಅನುಚರರಾಗಿದ್ದ ಯಾತ್ರಿಕರು ಕೂಡ ಇದೇ ಶೋಕಧ್ವನಿಯನ್ನ ಮುಂದುವರ್ಸಕ್ಕೆ ಶುರು ಆಗೋಗುತ್ತೆ. ಮೆನ್ನ ಎದ್ದು ನಿಂತು ಮತ್ತೆ ಗಟ್ಟಿಯಾಗಿ ಹೇಳ್ತಾನೆ, ನೋಡಿ, ಅಳೋದ್ರಿಂದ ಫಲ ಇಲ್ಲ, ನಾಯಕರು ಮತ್ತೆ ಜೀವಂತರಾಗ್ತಾರೆ, ಅದಕ್ಕೆ ಅವರ ನಾಮೋಚ್ಚಾರಣ ಒಂದೇ ಮಾರ್ಗ ಅಂತ ಹೇಳ್ತಾನೆ. ತಾನು ಹೇಳಿದವ್ರಿಗೆಲ್ಲ ಕೇಳಿಸ್ತು ಅಂತ ಅನ್ಸಿದ ಮೇಲೆ ಮೆನ್ನ ಹೇಳ್ತಾನೆ, ನೋಡಿ, ಅಳೋದು ನಿಲ್ಲಿಸಿ, ಎಲ್ಲರೂ ಹೇಳಿ ಓ ಒಸೈರಿಸ್, ಓ ಒಸೈರಿಸ್ ಅಂತ ಹೇಳಿದಾಗ ಅವರೆಲ್ಲರೂ ಅಳ್ತಾ ಅಳ್ತಾನೆ ಅದನ್ನ ಪುನರುಚ್ಚರಿಸ್ತಾರೆ. ಇವನು ಮೆನ್ನ ಮತ್ತೆ ಹೇಳ್ತಾನೆ, ಓ ಮೆನೆಪ್ಟಾ, ಓ ಮೆನೆಪ್ಟಾ ಅಂತ ಹೇಳಿ ಅಂದಾಗ ಎಲ್ಲರೂ ತುಂಬಾ ದೊಡ್ಡ ಗಂಟ್ಲಲ್ಲಿ ಓ ಮೆನೆಪ್ಟಾ, ಓ ಒಸೈರಿಸ್, ಓ ಮೆನೆಪ್ಟಾ, ಓ ಒಸೈರಿಸ್ ಅಂತ ಹೇಳ್ತಾರೆ. ಅಂದ್ರೆ ಒಸೈರಿಸ್ ಅನ್ನೋನು ಸೃಷ್ಟಿಕರ್ತನಾದ ರಾನ ಪುತ್ರ. ಇವನು ಸೂರ್ಯ ಆಳ್ವಿಕೆ ನಂತರ ರಾಜನಾಗಿ ತಾನು ಕೂಡ ಒಂದು ಸಾವಿರಾರು ವರ್ಷ ಜನಪರನಾಗಿ ರಾಜ್ಯವನ್ನು ಆಳಿದ್ದ ಅನ್ನೋ ಒಂದು ನಂಬಿಕೆ, ಜನಕ್ಕೆ ಪರವಾಗಿದ್ದವನು ಅಂತ ಕೂಡ ಒಂದು ನಂಬಿಕೆ. ಹಾಗಾಗಿ ಮೆನೆಪ್ಟಾನನ್ನ ಈಗ ಆ ಒಸೈರಿಸ್ಗೆ ಹೋಲಿಸ್ತಿ ಇವರೆಲ್ಲರೂ ಜೈಕಾರಗಳನ್ನ ಹೇಳ್ತಾರೆ. ಮರದ ಕೆಳಗಡೆ ಮಲ್ಕೊಂಡಿದ್ದ ಕಟ್ಟೆ ಕಾವಲನ ಹುಡುಗನಿಗೆ ಈಗ ಎಚ್ಚರಿಕೆ ಆಗತ್ತೆ. ರಾಮರಿಪ್ಟ ಹಿಂಗೈಗಳಿಂದ ಕಣ್ಣನ್ನು ಒರೆಸ್ಕೊಳ್ತಾನೆ. ತುಂಬಿದ ಕಂಬನಿಯನ್ನ ತಲೆ ಅಲಗಿಸಿ ಬಟ ಕೂಡ ಕಣ್ಣು ಒರೆಸ್ಕೊಂತಾನೆ. ಕಾವಲು ಹುಡುಗ ಗಡಬಡಿಸಿ ಎದ್ದು ಬರ್ತಾನೆ. ಅವನಿಗೆ ಅರ್ಥ ಆಗೋದು ಒಂದೇನೆ, ನಮ್ಮವ್ರು ಬಂದಿದ್ದಾರೆ, ಬಂದ ದೋಣಿಗಾಗಿ ಲಿಪಿ ಹಾಳೆಯಲ್ಲಿ ಒಂದು ಗೆರೆನ ಹಾಕೋಬೇಕು ಅನ್ನೋದು ಅಷ್ಟೇನೆ. ಅವನ ಮುಖ ನೋಡ್ತಾನೆ. ಭಟ ಹೇಳ್ತಾನೆ, ನೋಡು ಮಗು, ಓಡ್ ಹೋಗ್ಬಿಟ್ಟು ದಳಪತಿಯವ್ರನ್ನ ಕರ್ಕೊಂಡ್ ಬಾ ಅಂದಾಗ, ಅರೆ ಇವರೆಲ್ಲ ಅಳ್ತಾ ಇದ್ದಾರೆ, ಯಾಕೆ ಅಳ್ತಿದ್ದಾರೆ, ಏನಾಯ್ತು ಅಂತ ಕಟ್ಟೆ ಹುಡುಗನಿಗೆ ಗಾಬರಿ ಆಗುತ್ತೆ. ಅವನೇನು ಮಾತಾಡದೆ ತಕ್ಷಣವೇ ಅಲ್ಲಿಂದ ಹೊರಡ್ತಾನೆ. ಒಂದು ನಾಲ್ಕಾರು ಹೆಜ್ಜೆ ನಡೆದು ಅನಂತರ ಅಲ್ಲಿಂದ ಓಡೋಕ್ ಶುರು ಮಾಡ್ತಾನೆ. ವಾಸ್ತವವಾಗಿ ಕ್ನೆಮ್ಹೋಟೆಪ್ ಹಿಂದಿನ 2-3 ರಾತ್ರಿಗಳ ಹಾಗೆ ಆ ರಾತ್ರಿ ಕೂಡ ನಡುರಾತ್ರಿವರೆಗೂ ಕಟ್ಟೆಲ್ಲೇ ಕೂತಿರ್ತಾನೆ. ಯಾರಾದ್ರೂ ಒಬ್ಬ ದೋಣಿಕಾರ ಮೆಂಫಿಸ್ ಇಂದ ಏನಾದ್ರೂ ಸುದ್ದಿ ತರ್ತಾನೇನೋ ಅನ್ನೊಂದು ಆಸೆಯಿಂದ ಅವನು ಅಲ್ಲಿ ಕಾಯ್ತಾನೆ ಕೂತಿರ್ತಾನೆ. ಅಲ್ಲಿದ್ದ ಪಹರೆಯವರು ಕೂಡ ಸ್ವಲ್ಪ ಹೊತ್ತಿಗೆ ಮುಂಚೆ ಅಷ್ಟೇನೆ ದಂಡೆವರೆಗೂ ಬಂದು ಮರಳಿರ್ತಾರೆ. ಮೆನ್ನ ಹುಡುಗನ ಕಡೆಗೆ ನೋಡ್ತಾನೆ, ನಾವಿನ್ನ ಇಳಿಬೇಕು ರಾಮೇರಿ ಅಂತಾನೆ. ಬಟಾನ್ ಕಡೆಗೂ ತಿರುಗ್ಬಿಟ್ಟು ದಳಪತಿಯವ್ರು ಬರೋಷ್ಟರಲ್ಲಿ ನಾಯಕರನ್ನ ಎತ್ತಿ ಕಟ್ಟೆ ಮೇಲೆ ಇಡೋಣ ಅಂತ ಹೇಳ್ತಾನೆ. ಔಟ ಮತ್ತು ಬೆಕ್ಕರನ್ನು ಕೂಡ ಬನ್ನಿ ಅಂತ ಕರೀತಾನೆ. ಪಟಾನಿಗೆ ಒಂದು ಬಟ್ಟೆ ಇರುತ್ತೆ, ಆ ಬಟ್ಟೆಯನ್ನು ಕಟ್ಟೆ ಮೇಲೆ ಹಾಸ್ತಾರೆ. ನೀರಾನೆಯ ಶಿಲಾಮೂರ್ತಿಯನ್ನು ಹೊತ್ತ ಪೀಠದ ಬುಡದಲ್ಲಿ ಹಾಸಿ ಅದರ ಮೇಲೆ ಮೆನೆಪ್ಟ ಶವವನ್ನು ಇಡ್ತಾರೆ. ಹರಿತಿದ್ದ ಬೆಳಕಿನ ಎದುರುಗಡೆ ನಕ್ಷತ್ರಗಳ ಬೆಳಕು ಕಡಿಮೆ ಆಗ್ತಾ ಇರುತ್ತೆ. ಅದನ್ನ ನೋಡ್ತಾ ಅಂಗಾತ ಮಲ್ಕೊಳ್ತಾನೆ ಮೆನೆಪ್ಟ, ಅಂದ್ರೆ ನಮ್ಮ ನಾಯಕ.
ಲೇಪನದ ಪ್ರಭೆ ಆ ದುಃಖದ ಕೋಡುಗಳನ್ನು ಕುಕ್ಕುತ್ತೆ, ಮತ್ತೆ ರೋಧನ ಆಕಾಶವನ್ನು ಮುಟ್ಟುತ್ತೆ. ಇದರ ಅಲೆ ದುರ್ಬಲ ಆಗೋಷ್ಟರಲ್ಲಿ ಭಟ ಮತ್ತೆ ನಾಮೋಚ್ಚಾರಣವನ್ನು ಆರಂಭಿಸ್ತಾನೆ. ಓ ಮೆನೆಪ್ಟ, ಓ ಮೆನೆಪ್ಟ ಅಂತ. ಅದು ಮತ್ತೆ ಅಲ್ಲೆಲ್ಲ ಮಾರ್ದನಿ ಪಡೆಯುತ್ತೆ. ಕ್ನೆಮ್ ಹೊಟೆಪ್ ಅಷ್ಟೊತ್ತಿಗೆ ಓಡ್ತಾ ಬರ್ತಾನೆ. ಅವನ ಹಿಂದೆ ಊರಿನ ಅನೇಕ ಹಿರಿಯರು, ಅವ್ರ ಹಿಂದೆ ನೂರಾರು ಜನ, ಅವ್ರ ಹಿಂದೆ ಮತ್ ನೂರಾರು ಜನ, ಅವ್ರ ಹಿಂದೆ ಇನ್ನೂ ನೂರಾರು ಜನ, ಹೀಗೆ ಅಲೆಯ ಬೆನ್ನಲ್ಲಿ ಅಲೆ ಬಂದ ಹಾಗೆ ಜನಗಳ ಗುಂಪು ಬರೋಕ್ಕೆ ಪ್ರಾರಂಭ ಆಗತ್ತೆ. ದೋಣಿ ಕಟ್ಟೆಯಿಂದ ಹೊರಟ ಶೋಕಧ್ವನಿ ನೀರಾನೆ ಪ್ರಾಂತ್ಯದ ಮುಖ್ಯ ಪಟ್ಟಣದ ಸಹಸ್ರಾರು ಮನೆಗಳ ಕದಗಳನ್ನು ತಟ್ಟಿರುತ್ತೆ, ಕಿವಿಗಳನ್ನು ಕೂಡ ಮುಟ್ಟಿರುತ್ತೆ. ತನ್ನನ್ನ ದಳಪತಿಯಾಗಿ ಮಾಡಿದ್ದ ಈ ನಾಯಕ ಅವನ ಲೇಪಿತ ಶವದ ಎದುರು ನಿಂತ್ಕೊಂಡು ಹೋ ಅಂತ ಎರಡು ತೋಳುಗಳನ್ನು ಮುಂದಕ್ಕೆ ಚಾಚಿ ಕರ್ಣಭೇದಕವಾಗಿ ಕ್ನೆಮ್ ಅರ್ತನಾದ ಮಾಡ್ತಾನೆ. ಕುಸಿದು ಕೂತ್ಕೊಂತಾನೆ. ಶವದ ಎದೆ ಮೇಲೆ ಕೈಗಳನ್ನು ಚಾಚ್ತಾನೆ, ತನ್ನ ತಲೆಯನ್ನ ಇಡ್ತಾನೆ. ಅಣ್ಣ ಅಣ್ಣ ಅಂತ ತನ್ನ ರೋಧನವನ್ನ ಮುಂದುವರಿಸ್ತಾನೆ. ರಾಮರಿಪ್ಟಾಗೆ ತಾಯಿ ಯೋಚನೆ, ಅಮ್ಮನ ಹತ್ರ ಇರು ಅಂತ ಅಪ್ಪ ಅವತ್ತು, ಅಂದ್ರೆ ನಾಯಕರಾಗಿದ್ರಲ್ಲ ಅವತ್ತು ಹೇಳಿದ್ರು. ಅಮ್ಮನ ಜೊತೆಯಲ್ಲೇ ಇದ್ದೆ ತಾನು, ಆದ್ರೆ ಅಪ್ಪನ ಕರ್ಕೊಂಬರ್ಬೇಕು ಅಂತ ಮೆಂಫಿಸ್ಗೆ ಹೋಗಿದ್ದು. ಅಲ್ಲಿ ನೋಡಿದ್ರೆ ರಾಜಾರಾಣಿಯರ ಆವಾಸ ಸ್ಥಾನ, ಆದ್ರೆ ಅದು ಪಾಪದ ನಗರ. ಅದು ಮರಳಿ ಬಂದಿದ್ದು ಆಯ್ತು, ಇಲ್ಲೆಲ್ಲರೂ ಇದ್ದಾರೆ, ಆದ್ರೆ ಅಪ್ಪ ಇಲ್ಲ. ಅಪ್ಪನ ಹತ್ರ ಎಲ್ಲರೂ ಇದ್ದಾರೆ, ಅಲ್ಲಿ ಅಮ್ಮ ಒಬ್ಳೇ ಇರೋದು. ಇಲ್ಲಿಗೆ ಬರೋದು ಅವಳ ಕಷ್ಟ ಆಗ್ಬಿಡುತ್ತೆ. ತಾನು ಹೋಗ್ಬೇಕು, ತಾನು ಅವಳ ಹತ್ರ ಇರಬೇಕು ಅಂತ ಅನ್ಕೊಂಡು ಹುಡುಗ ಹೆಜ್ಜೆ ಮುಂದಿಡ್ತಾನೆ. ಇದನ್ನ ಅಹೂರ ಗಮನಿಸ್ತಾಳೆ. ಮಗುವನ್ನ ಎತ್ಕೊಂಡು ಅವಳು ಕೂಡ ಅವನ ಹಿಂದೆ ನಡೀತಾಳೆ. ಮೈಮರೆತಿದ್ದ ಆ ಸ್ಥಿತಿಯಲ್ಲೂ ಕೂಡ ಗುಂಪು ಇಬ್ಬಾಗ ಮಾಡಿ ರಾಮರಿಪ್ಟಾಗು ಮತ್ತು ಅವನನ್ನು ಹಿಂಬಾಲಿಸಿ ಹೊರಟ ಅಹೂರಳಿಗೂ ಕೂಡ ದಾರಿ ಮಾಡಿ ಕೊಡುತ್ತೆ. ಸ್ನೋಫ್ರು ಈ ಕಡೆ ನೆಜಮುಟ್ಗಾಗ್ಲೇ ಹೇಳಿರ್ತಾನೆ, ಕೆಟ್ಟದ್ದೇನೋ ಸಂಭವಿಸಿದೆ ಅಂತ ಕಾಣತ್ತೆ, ದೋಣಿ ಕಟ್ಟೆಯಿಂದ ಏನೋ ಧ್ವನಿ ಕೇಳಿ ಬರ್ತಾ ಇದೆ, ನಾನು ಹೋಗಿ ಬರ್ತೀನಿ, ನೀನು ನೆಫಿಸ್ಲನ್ನ ನೋಡ್ಕೋ ಅಂತ ಹೇಳಿರ್ತಾನೆ. ಅವಳು ಹೇಳಿರ್ತಾಳೆ, ಆಯ್ತು ನೀನು ಹೋಗು, ಬೇಗ ಹೋಗು ಅಂತ ಕಳಿಸಿರ್ತಾಳೆ. ಎದುರು ದಂಡೆ ಒಳಗಡೆ ಇದ್ದ ದಿಗಂತದಿಂದ ರಾ ಆಗ್ಲೇ ಎಣಕಿ ನೋಡ್ತಾ ಇರ್ತಾನೆ. ನೆಗೆನೆಗೆದು ಒಂದು ಮೊಳದಷ್ಟು ಮೇಲಕ್ಕೂ ಕೂಡ ರಾ ಬಂದಿರುತ್ತೆ. ಆದ್ರೆ ಉರಿತಾ ಇದ್ದ ಆ ಕೆಂಪು ಗೋಲದ ಭವ್ಯತೆ ಕಡೆ ಈ ದುಃಖಿತರ ಲಕ್ಷ್ಯ ಇರೋದಿಲ್ಲ. ಪಟ್ಟಣದಿಂದ ನದಿ ತಟದ ಕಡೆಗೆ ಜನರ ಅಲೆಗಳು ಮತ್ತು ಮತ್ತು ಬರಕ್ ಪ್ರಾರಂಭ ಆಗತ್ತೆ. ಸ್ನೋಫ್ರು ದೋಣಿಕಟ್ಟೆಯನ್ನು ತಲುಪ್ತಾನೆ. ಮೌನವಾಗಿ ಕಂಬನಿಗೆರಿತ ಮೆನಪ್ಟಾನ ಕಳೆ ಬರುವನ್ನು ದಿಟ್ಟಿಸ್ತಾ ಸ್ವಲ್ಪ ಹೊತ್ತು ನಿಂತ್ಕೊಳ್ತಾನೆ. ಆನಂತರ ನಿಟ್ಟಿಸಿರು ಬಿಡ್ತಾನೆ. ಕ್ನೆಮ್ ಹೋಟೆಪ್ನನ್ನು ಮುಟ್ತಾನೆ. ಕ್ನೆಮ್ ಹೇಳಪ್ಪ ಅಂತ ಹೇಳ್ತಾನೆ. ಕ್ನೆಮ್ ಹೋಟೆಪ್ ಎದ್ದೇಳ್ತಾನೆ. ತಲೆ ಕೂದಲನ್ನು ಹಿಂದಕ್ಕೆ ತಳ್ಕೊಳ್ತಾನೆ. ತಕ್ಷಣ ತಿರುಗಿ ಜನಸ್ತೋಮವನ್ನು ಅತ್ತು ಕೆಂಪಗಾಗಿದ್ದ ಕಣ್ಣುಗಳನ್ನು ನೋಡ್ತಾನೆ. ಅವನಿಗೊಂಥರ ದಿಗ್ಮೂಢತೆ ಬರುತ್ತೆ. ತಮ್ಮ ಸಂಕಟದ ಮಧ್ಯೆ ಕೂಡ ಕೆಲವರು ಅಂದ್ಕೊಳ್ತಾರೆ, ಬಹುಶಃ ಈಗ ಈ ದಳಪತಿ ಶಿಸ್ತು ಶಿಸ್ತು ಅಂತ ಗದರಿಸ್ತಾನೇನೋ ಅಂತ ಅಂದ್ಕೊಳ್ತಾರೆ. ಆದರೆ ಆತ ಏನು ಹೇಳೋದಿಲ್ಲ. ಜನನೇ ತಿಳ್ಕೊಳ್ತಾರೆ, ಅರ್ಧ ವೃತ್ತವನ್ನು ರಚಿಸ್ತಾರೆ, ಸಾಲ್ಗಟ್ತಾರೆ. ಒಬ್ರನ್ನೊಬ್ರು ಮೊಣಕೈಯಿಂದ ತಿವಿಯೋದಿಲ್ಲ, ನೂಕೋದಿಲ್ಲ, ನುಗ್ಗೋದಿಲ್ಲ. ಹೊಸದಾಗಿ ಬಂದವರು ಮೆನಪ್ಟಾನ ಮೃತ ಶರೀರವನ್ನು ನೋಡೋಕ್ಕೆ ಅವಕಾಶವನ್ನು ಕೊಡ್ತಾರೆ. ಇನ್ನು ಇಪ್ಯೂಮರು, ಅವನ ತಾಯಿ, ಹೆಂಡತಿ, ತಂಗಿ, ಮಗಳು, ರಾಜಗೃಹದ ನಿವಾಸಿಗಳು ಎಲ್ಲರೂ ಬರ್ತಾರೆ. ಮೆನಪ್ಟಾನ ಎದುರುಗಡೆ ಮಂಡಿ ಊರಿ ಕೂತ್ಕೊಂತಾರೆ, ಕಣ್ಣೀರಿನ ಬೊಗಸೆ ಕಾಣಿಕೆಯನ್ನು ನೀಡ್ತಾರೆ. ನೆಫರೂರ ಕೂಡ ಅಲ್ಲಿ ಕಾಣಿಸ್ಕೊಳ್ತಾಳೆ. ಅಣ್ಣ ಅಣ್ಣ ಅಂತ ಚೀರ್ತಾ ಅಳ್ತಾಳೆ. ಅಲ್ಲಿಂದ ನಿರ್ಗಮಿಸಿ ನೆಫಿಸ್ ಮನೆ ಕಡೆಗೆ ಓಡ್ತಾಳೆ. ಇನ್ನು ರೈತರು, ಮೋಚಿಗಳು, ನೇಕಾರರು, ಬಡಗಿಗಳು, ಇತರ ಕುಶಲ ಕೆಲಸದವರು, ಕಲ್ಲು ಕುಟಿಗರು, ವಿಮುಕ್ತ ದಾಸ ದಾಸಿಯರು ಎಲ್ಲರೂ ಬರ್ತಾರೆ. ಇಡೀ ಸಮುದಾಯದ ವೈಯಕ್ತಿಕ ದುಃಖದ ಯಾತನೆ ಆ ಸಮಯದಲ್ಲಿ ಅಲ್ಲಿ ಎದ್ದು ಕಾಣಿಸ್ತಾ ಇರುತ್ತೆ. ನೀಳವಾದ ಹೆಜ್ಜೆಗಳನ್ನು ಇಟ್ಕೊಂಡು ಶಿಲ್ಪಿ ನೆಕನ್ ಕೂಡ ಅಲ್ಲಿಗೆ ಬರ್ತಾನೆ. ಪ್ರತೀಕ ಪೀಠದ ಬಳಿ ತಲೆಬಾಗಿಸಿ ನಿಂತ್ಕೊಳ್ತಾನೆ. ಮೆನೆಪ್ಟಾನನ್ನ ಅಡಿಯಿಂದ ಮುಡಿವರೆಗೂ ನೋಡ್ತಾನೆ. ಆಮೇಲೆ ಸುಮ್ಮನೆ ಕಣ್ಣಲ್ಲಿ ನೀರು ತುಂಬಿಕೊಂಡು ನಿಂತ್ಕೋತಾನೆ. ಕಪ್ಪಿಟ್ಟ ಮುಖಗಳನ್ನು ಹೊತ್ತಂತಹ ಸ್ನೋಫ್ರು, ಸೆಬೆಕ್ಕು, ಹಿರಿಯರ ಸಮಿತಿಯ ಸೆಮ, ಹೆಮೋನ್, ಥಾನಿಸ್, ಹೆಮ್ಟಿ ಎಲ್ಲರೂ ದೋಣಿಕಟ್ಟೆಗೆ ಬರ್ತಾರೆ. ತಮ್ಮ ಹತ್ರಕ್ಕೆ ಬರೋಕ್ಕೆ ಬಟಾಗೆ ಸನ್ನೆ ಮಾಡ್ತಾರೆ. ಕ್ನೆಮು ನೀನು ಬಾ ಅಂತ ಸ್ನೋಫ್ರು ಕರೀತಾನೆ. ಸೆಮ ಕೇಳ್ತಾನೆ, ಈ ಅಯ್ಯ ಯಾರು ಬಂದಿರೋರು ಅಂತ ಮೆನ್ನನ ಕಡೆಗೆ ತೋರಿಸಿದಾಗ ಬಟ ಹೇಳ್ತಾನೆ, ಅವರು ನಮ್ಮವರೇನೆ, ಅಣ್ಣನಿಗೆ ಶವಲೇಪನ ಮಾಡಿದ್ದವರೇ ಅಂತೇಳಿ ಹೇಳಿದಾಗ ಇಲ್ಲಿಗೆ ಬನ್ನಿ ಅಂತ ಅನ್ನು ಅಂತೇಳಿ ಹೇಳ್ತಾರೆ. ಬಟ ಮೆನ್ನನ್ನ ಕರ್ಕೊಂಬರ್ತಾನೆ. ಸೆಮ ಕೇಳ್ತಾನೆ, ಹೇಗಾಯ್ತು ಬಟ ಇದೆಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಉತ್ತರವನ್ನ ಮೆನ್ನ ಕೊಡೋಕ್ಕೆ ಪ್ರಾರಂಭ ಮಾಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.